ಎಲ್ರಿಗೂ ನಮಸ್ಕಾರ. ಈ ಹೊತ್ತಿನ ಬುಲೆಟಿನ್ ಏನಪ್ಪ ಅಂತಂದ್ರೆ ಧಾರವಾಡ ಲೋಕಸಭಾ ಕ್ಷೇತ್ರದ್ದು. ಇಲ್ಲೇ ದಿಂಗಾಲೇಶ್ವರ ಶ್ರೀಗಳು ಏನು ಪ್ರಹ್ಲಾದ್ ಜೋಶಿ ಅವ್ರ ಜೊತೆಗೆ ಏನು ಜಿದ್ದಿಗೆ ಬಿದ್ದಿದ್ರಲ್ಲ, ಅಂದ್ರೆ ಅವ್ರಿಗೆ ಟ್ಯಾಕಲ್ ಮಾಡಾಕತ್ತಾರಲ್ಲ, ಹೆವಿ ಟ್ಯಾಕಲ್ ಮಾಡಾಕತ್ತಾರ ಅಂತ ನಾನು ನಿಮಗೆ ಮೊನ್ನೆ ಒಂದು ವಿಡಿಯೋದೊಳಗೆ ಹೇಳಿದ್ದೆ. ಆ ಪ್ರಕಾರ ಪ್ರಹಾರ ಮಾಡೋದು ಅವರು ಬಿಟ್ಟಿಲ್ಲ, ಅಂದ್ರೆ ನಿಂದಿರ್ಸಿಲ್ಲ. ಆದ್ರೆ ಇವತ್ತಿನ ಒಂದು ಬೆಳವಣಿಗೆ ಏನಪ್ಪ ಅಂತಂದ್ರೆ ದಿಂಗಾಲೇಶ್ವರ ಶ್ರೀಗಳು ಇವತ್ತು 22ನೇ ತಾರೀಕು ನಾಮಪತ್ರ ವಾಪಸ್ ತಗೊಳಕ ಕೊನೆ ದಿವಸ ಐತಿ. ಬಹುಶಃ ಇವರು ವಾಪಸ್ ತಗೊಳ್ಳೋ ಎಲ್ಲ ಸಾಧ್ಯತೆ ಐತೆ ಅಂತ ಹೇಳಕತ್ತೀನಿ. ಯಾಕಂತಂದ್ರೆ ಕೆಲವೊಂದಿಷ್ಟು ಒಳಜಗಳಗಳು, ಆಂತರಿಕ ವಿಚಾರನ ನಾವು ಯೋಚನೆ ಮಾಡಿದಾಗ ಅವರು ತಮ್ಮ ನಾಮಪತ್ರನ ವಾಪಸ್ ತಗೊಳಕತ್ತಾರ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಾಣಕತ್ತೈತಿ. ಬಹುಶಃ ಇದ ಒಂದು 2-3 ತಾಸೊಳಗೆ ಆ ಒಂದು ಸುದ್ದಿನ ಹೊರಗೆ ಬಂದರೂ ಬರ್ಬೋದು. 99.9% ಅವರು ನಾಮಪತ್ರ ವಾಪಸ್ ತಗೊಳಕತ್ತಾರ. ನಾಮಪತ್ರ ವಾಪಸ್ ತಗೊಳ್ಳೋದು ಅಷ್ಟೇ ಅಲ್ಲ, ಅವರು ಕಾಂಗ್ರೆಸ್ಸಿಗೆ ಬೆಂಬಲ ಮಾಡಾಕತ್ತಾರ. ಬಹುಶಃ ಈ ಒಂದು ದೃಷ್ಟಿಕೋನದಿಂದ ನೋಡಿದ್ರಂದ್ರೆ ತಮ್ಮ ಒಂದು ರಾಜಕೀಯದ ಒಂದು ಬುನಾದಿನ ಅವರು ಗಟ್ಟಿ ಮಾಡ್ಕೊಳಕ ಕಾಂಗ್ರೆಸ್ಸಿಗೆ ಅವ್ರು ಬೆಂಬಲ ಕೊಡಕತ್ತಾರ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಾಣಕತ್ತೈತಿ. ಮತ್ತು ಮುಂದಿನ ಸುದ್ದಿ ಅಂದ್ರೆ ಮುಂದಿನ ಅವರ ನಡೆ ಏನು ಅನ್ನೋದನ್ನು ಮತ್ತೆ ಬೇರೆ ಮತ್ತೆ ಸುದ್ದಿ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಈ ಸುದ್ದಿನ ನೀವು ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನಮ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಬೇರೆ ಸುದ್ದಿ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ.